ಹಾಯ್ ಎಲ್ಲ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ತುಳಜಾ ಬ್ಲಾಗ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂದ್ಕೊಂಡು ನಾನು ಕೂಡ ಆರಾಮದೀನಿ ನೋಡ್ರಿ. ಬಾರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರ್ತೈತಿ. ಫಸ್ಟ್ ಈ ವಿಡಿಯೋನ ನೀವು ನೋಡ್ಬೋದು. ಹಾಗೆ ಮತ್ತು ಇವತ್ತಿನ ಬೆಳಗಿನ ವಿಡಿಯೋ ಏನೆಲ್ಲ ಇರ್ತೈತಿ ಅಂತ ನಾನು ಇವತ್ತಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಬೆಳಗಿನ ನಾಷ್ಟಕ್ಕೆ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಒಂದು ತರಕಾರಿ ಎಲ್ಲ ಬಳಸ್ಕೊಂಡು ಸೂಪರಾಗಿರುವಂಥ ಒಂದು ತಾಲಿಪಟ್ಟು ಅಥವಾ ದೋಸೆ ಥರ ಮಾಡಿಕೊಂಡು ತಿನ್ನೋಣ. ತುಂಬಾ ಸುಲಭವಾಗಿ ಮಾಡುವಂಥ ರೆಸಿಪಿ ಅದು. ಈಗ ನಾನು ಬೆಳಗ್ಗೆ ಎಲ್ಲ ನಾನು ಏನು ಕಸ ಗಿಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ನೆಲ ಎಲ್ಲ ಒರೆಸಿ ಆಯಿತು. ಅಂಗಳದಾಗೆಲ್ಲ ರಂಗೋಲಿ ಎಲ್ಲ ಹಾಕಿ ಬಂದೆ. ಗ್ಯಾಸು ಮತ್ತು ನೈಟೇ ತೊಳೆದು ಇಟ್ಟಿದ್ದೆ ಎಲ್ಲ, ಗ್ಯಾಸೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ನಾನು ಸ್ನಾನ ಮಾಡಿಕೊಂಡೆ ಎಲ್ಲ ಅಡುಗೆ ಮಾಡೋದು. ಆದರೆ ಇವತ್ತು ಏನಾಯ್ತು ಅಂದರೆ ಭಾಗ್ಯ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ಅವರು. ಅವ್ರು ಬೇಗನೆ ಹೋಗ್ತಾಳೆ ಭಾಗ್ಯ ಇವತ್ತು. ಯಾಕೆ ಇವತ್ತೇ ಅಂತಲ್ಲ, ಇವಾಗ ಒಂದು ವಾರ ಎರಡು ವಾರದಿಂದ ಆಯಿತು ಏಳುವರೆನೇ ಮನೆ ಬಿಡೋದು. ಭಾಗ್ಯ ಬೇಗನೆ ಹೋಗ್ತಾರೆ. ಅಲ್ಲ ಹೋದ್ಮೇಲೆ ಹತ್ತು ಗಂಟೆವರೆಗೂ ಡ್ಯಾನ್ಸು ಪ್ರಾಕ್ಟೀಸ್ ಇರ್ತದಂತೆ. ಹಾಗಾಗಿ ಒಂದು ಜಲ್ದಿ ಹೋಗ್ತಾಳೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಜಳಕ ಮಾಡಿಲ್ಲ. ಹಾಗೆ ಇವತ್ತು ಅಡುಗೆ ಮಾಡಕತ್ತೀನಿ. ನನಗೆ ಜಳಕ ಮಾಡ್ಲಾರ್ದ ಅಡುಗೆ ಮಾಡೋದಂದ್ರೆ ಒಂಥರನೇ, ಆದರೆ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ನಾನು ಜಳಕ ಗಿಳಕ ಅಂದ್ಕೊಂಡು ಕೂತ್ನಿ ಅಂದ್ರೆ ಭಾಗ್ಯ ಲೇಟ್ ಆಕೈತೆ ಅಂತ ನಾನು ಏನು ಮಾಡಕತ್ತೀನಿ, ಸ್ವಲ್ಪ ಜಲ್ದಿನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿಟ್ಕೊಂಡಿದ್ದೆ. ಸ್ವಲ್ಪ ಮತ್ತೆ ಬೆಳಿಗ್ಗೆ ಒಂಚೂರು ಒರೆಸ್ಕೊಂಡು ಕುಂಕುಮ ಹಾಕ್ಬಿಟ್ಟು ಅದಕ್ಕೊಂಚೂರು ರಂಗೋಲಿ ಹಾಕಿ ಮುಂದಿನ ಕೆಲಸನ ಶುರು ಮಾಡ್ಕೊಳ್ಳೋಣ ಅಂತ. ಇನ್ನೂ ಹಾಲು ತೊಗೊಂಬಂದು ಇಟ್ಟಿದ್ದಾರೆ, ಕಾಯಿಸಿಲ್ಲ. ಹಾಲೆಲ್ಲ ಆಮೇಲೆ ಕಾಯಿಸ್ಕೊಳ್ಳೋಣ. ತುಂಬ ಚಳಿ ಇತ್ತು. ಸ್ವಲ್ಪ ಹೊತ್ತು ಹಂಗೆ ಸ್ವೆಟ್ರ್ ಹಾಕೊಂಡು ಕೆಲಸ ಮಾಡಿಕೊಂಡೆ. ಸ್ವೆಟ್ರ್ ಹಾಕೊಂಡು ಕೆಲಸ ಮಾಡೋಕ್ಕಾಗೋದೇ ಇಲ್ಲ ನನಗೆ. ಹೋಗಲಿ ಅಂತೆಲ್ಲ ಸ್ವೆಟ್ರ್ ಬಿಚ್ಚಿಟ್ಬಿಟ್ಟು ಕ್ಯಾರೆಟು ಮತ್ತು ಸೌತೆಕಾಯಿ ಇತ್ತು, ಬಾಳೆಕಾಯಿ ಎಲ್ಲ ಇತ್ತಲ್ವ, ಒಂದು ತಾಲಿಪೆಟ್ಟು ಥರ ಮಾಡೋಣ, ತುಂಬಾ ರುಚಿಯಾಗಿರುತ್ತೆ ಆ ರೀತಿ ಮಾಡೋದ್ರಿಂದ. ಒಂದು ಕ್ಯಾರೆಟು ತುರಿದು ಇಟ್ಕೊಂಡೆ. ಮತ್ತು ಹಾಗೆ ಅದ್ರ ಜೊತೆಗೆ ಸೌತೆಕಾಯಿ ಹಾಕೋಣ ಅಂತ ಸೌತೆಕಾಯಿ ಕೂಡ ಇತ್ತು. ಈ ರೀತಿ ಮಾಡಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮತ್ತು ರುಚಿ ಕೂಡ ಟೇಸ್ಟು ಸಖತ್ತಾಗಿರುತ್ತೆ. ಬೇಕಂದರೆ ನಾನು ಮಾಡಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ನೀವು ಮಾಡಿ ನೋಡಿ ಒನ್ ಟೈಮು ತುಂಬಾ ರುಚಿಯಾಗಿರುತ್ತೆ. ನಿಮ್ಗೆ ಯಾವಾಗ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು, ತುಂಬಾ ಬೇಗ ಕೂಡ ಆಗುತ್ತೆ. ಇದೇನು ಒಂದೆರಡು ಪದಾರ್ಥದಲ್ಲೇ ಮಾಡ್ಕೋಬೋದು. ನಿಮ್ಗಿನ್ನೂ ತರಕಾರಿ ಮೆಂತ್ಯ ಸೊಪ್ಪು ಹಾಕ್ಕೋಬೋದು, ಸಬ್ಬಸ್ಗೆ ಸೊಪ್ಪು, ಇನ್ನೂ ಬೇಕಂದರೆ ನಿಮ್ಗೆ ಯಾವ ತರಕಾರಿ ಬೇಕೋ ಅದನ್ನು ತುರಿದು ಹಾಕ್ಕೋಬೋದು. ತುಂಬಾ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದು ಬೇರೆ ತರಕಾರಿ ಎಲ್ಲ ಕಟ್ ಮಾಡಿ ಹಾಕ್ಕೊಂಡ್ರೆ ಈ ಮಕ್ಕಳು ತಿನ್ನಲ್ಲ ಅಂದರೆ ನೀವು ಪೇಸ್ಟ್ ಮಾಡಿ ಹಿಟ್ಟಿನೊಟ್ಟಿಗೆ ಕಲಸಿ ದೋಸೆ ಥರ ಮಾಡಿಕೊಟ್ರು ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ ತರಕಾರಿ ಹಾಕಿ ಮಾಡಿ ಕೊಡೋದ್ರಿಂದ. ಭಾಗ್ಯ ಸ್ನಾನ ಮಾಡ್ಕೊಂಡು ಬಂದರು, ರೆಡಿಯಾಗಿದ್ದಾಳೆ. ಇನ್ನು ತಲೆ ಎಲ್ಲ ಬಾಚಬೇಕು.
ನಾನು ತಿನ್ನಲ್ಲ, ನೀವು ಮಾಡಬೇಡಿ ಅಂತ ಹೇಳೋದು. ಬೆಳ್ ಬೆಳಿಗ್ಗೆ ನಾಷ್ಟ ತಿನ್ನೋದಂದರೆ ತುಂಬ ಕಷ್ಟ ಭಾಗ್ಯನಿಗೆ. ನಾಷ್ಟನೇ ತಿನ್ನಲ್ಲ, ಊಟನೂ ಮಾಡಲ್ಲ ಬೆಳಗ್ಗೆ. ಏನು ಮಾಡೋದಂತ ನನಗೆ ಟೆನ್ಷನೇ ಆಗುತ್ತೆ. ಇನ್ನೇನು ಅವ್ಳು ಹೇಳ್ದಂಗೆಲ್ಲ ಕೇಳೋಕೆ ಕೂತ್ಕೊಳ್ಳೋಕ್ಕಾಗಲ್ಲಮ್ಮ, ನಾನು ಮಾಡಿಕೊಡ್ತೀನಿ, ತಿನ್ನಬೇಕಷ್ಟೇ ಅಂತ ಹೇಳಿದೆ. ಅವಳು ಕೇಳ್ತಾನೆ ಇರಲಿಲ್ಲ. ನಾನು ಮಾಡಿದೆ. ಅವಳು ತಿಂದೆ ಹಂಗೆ ಹೋಗಲ್ಲ, ನಾನು ಸ್ವಲ್ಪ ಜೋರು ಮಾಡಿದ್ರೆ ತಿಂತಾಳೆ, ಭಯ ಬಿದ್ದಾದರೂ ತಿಂತಾಳೆ. ಅದಕ್ಕೋಸ್ಕರ ಬಾಳೆಹಣ್ಣು ಒಂದು ಕಗ್ಗು ಬಾಳೆಕಾಯಿ, ಹಣ್ಣಲ್ಲ ಕಾಯಿ, ಬಾಳೆಕಾಯಿ ಒಂದು ಕ್ಯಾರೆಟು, ಒಂದು ಸೌತೆಕಾಯಿ ಮೂರೂ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಈರುಳ್ಳಿನ ಕಟ್ ಮಾಡ್ತಾಯಿದ್ದೀನಿ ಕಟ್ ಮಾಡ್ತಾಯಿದ್ದೀನಿ ಕಟ್ ಮಾಡ್ತಾಯಿದ್ದೀನಿ ಕಟ್ಟೇ ಆಗ್ತಾಯಿಲ್ಲ ಈರುಳ್ಳಿ, ಯಾಕಂದರೆ ಚಾಕು ಮಂಡಾಗ್ಬಿಟ್ಟೈತೆ. ಸ್ವಲ್ಪ ಶಾರ್ಪ್ ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಚಾಕು ಇದೆಯಲ್ಲ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಶಾರ್ಪ್ ಆಗುತ್ತೆ. ಈ ರೀತಿ ಮಾಡಿಕೊಂಡು ಅದನ್ನು ಈರುಳ್ಳಿನ ಕಟ್ ಮಾಡ್ಕೊತೀನಿ. ಈ ರೀತಿ ಅಲ್ಲಿ ಇಲ್ಲಿ ಶಾರ್ಪ್ ಮಾಡಿಸ್ಕೊಳ್ಳೋದಕ್ಕಿಂತ ಈ ರೀತಿ ನಮ್ಮ ಮನೇಲೇ ಮಾಡ್ಕೋಬೋದು. ಅದನ್ನು ನೀಟಾಗಿ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಅದ್ರ ಒಟ್ಟಿಗೆ ನಾನು ಅದನ್ನು ಬೆರೆಸ್ಕೊಂಡ್ಬಿಡ್ತೀನಿ. ಈರುಳ್ಳಿ ಎಲ್ಲ ಈರುಳ್ಳಿ ಈ ರೀತಿ ಕಟ್ ಉದ್ದುದಕ್ಕಾಗಿ ಕಟ್ ಮಾಡ್ತಾಯಿದ್ದೀನಿ. ಈ ರೀತಿ ಉದ್ದಕ್ಕಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಒಂದೊಂದು ತೊಗೊಂಡಿದ್ದೀನಿ. ಇಲ್ಲಿ ಇಬ್ಬರಿಗೆ ಮಾಡ್ತಾ ಇರೋದು ನಾನು, ಭಾಗ್ಯನಿಗೆ ಮತ್ತು ಅವ್ರ ಅಪ್ಪನಿಗೆ ಇಬ್ಬರಿಗೆ ಮಾಡ್ತಾ ಇರೋದು. ನಂದು ಇವತ್ತು ಉಪವಾಸ, ನಾನು ತಿನ್ನಲ್ಲ, ಹಾಗಾಗಿ ಎಲ್ಲನೂ ಒಂದೊಂದು ಹಾಕಿ ಅವರಿಗೆ ರೆಡಿ ಮಾಡಿಕೊಂಡೆ. ಅದನ್ನು ಹಾಕ್ಕೊಂಡು ಈ ಸದ್ಯಕ್ಕೆ ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ತೊಗೋತಾ ಇದ್ದೀನಿ. ಇದನ್ನೆಲ್ಲ ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಬಾಳೆಕಾಯಿ, ಕ್ಯಾರೆಟು, ಈ ರೀತಿ ಬಾಳೆಕಾಯಿ ತುಂಬ ಚೆನ್ನಾಗಿ ತುರ್ದಿ ತುರಿದಿರೋದೆಲ್ಲ ಸೂಪರಾಗಿರುತ್ತೆ ಈ ಥರ ಹಾಕಿದ್ರೆ. ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಅದು ಕಿವುಚ್ಕೊಂಬಿಡೋಣ. ಈರುಳ್ಳಿ ಸೌತೆಕಾಯಿ ನೀರು ಬಿಟ್ಕೊಳ್ಳುತ್ತಲ್ಲ, ನಮಗೆ ಎಷ್ಟು ನೀರು ಬೇಕಂತ ಆಮೇಲೆ ನೋಡ್ಕೊಳಕ್ಕಾಗತ್ತೆ. ನೀಟಾಗಿ ಅದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಪ್ಪು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಒಂದು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಂಡು, ಈಗ ಅಂಗನವಾಡಿಯಲ್ಲೆಲ್ಲ ಕೊಡ್ತಾರಲ್ಲ ಈ ಹಿಟ್ಟು, ಇದನ್ನು ನಾನಿಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ ದೋಸೆ ಮಾಡೋಕ್ಕೆ ಅಥವಾ ಪಡ್ಡು ಮಾ ಸಾರಿ ತಾಲಿಪಟ್ಟು ಮಾಡೋಕ್ಕೆ. ಈ ಹಿಟ್ಟು ನನ್ನ ಮನೆಗೆ ಮಗು ಬರುತ್ತಲ್ಲ ನೋಡಿದಾರಲ್ಲ, ಅವ್ರಿಗೆ ಕೊಡ್ತಾರೆ, ಅವ್ರು ತಿನ್ನಲ್ಲ. ಹಾಗಾಗಿ ನನಗೇನು ಮಾಡೋಕ್ಕೆ ಬರ್ಲಕ್ಕ, ನೀನೇ ಮಾಡು ಅಂತ ಹೇಳ್ತಾಳೆ. ಅದು ನಾನೇ ಮಾಡ್ಕೊಂಡು ತಿಂತೀವಿ. ಒಂದು ಪಾಕೆಟ್ ಕೊಡ್ತಾರೆ, ಅದು ಪಾಕೆಟ್ ನಾನೇ ಯಾವಾಗಲೂ ಒಂದು ತಿಂಗಳ ಮೇಲೇ ಬರುತ್ತೆ ಅದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಆದಮೇಲೆ ಅದಕ್ಕೆ ನೀರನ್ನ ಹಾಕೋತಾ ಇದ್ದೀನಿ. ಇದೊಂದು ಬ್ಲಾಗ್ ಜೊತೆಗೆ ಇದೊಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗಂತೂ ತುಂಬ ಹೆಲ್ಪ್ ಆಗುತ್ತೆ ನಿಮಗೂ ಕೂಡ. ಯಾಕಂದರೆ ಬೆಳಗ್ಗೆ ಬೇಗಮನೂ ಮಾಡ್ಕೋಬೋದು, ಹಾಗೆ ಮಕ್ಕಳಿಗೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು. ನೀವು ತರಕಾರಿ ಏನಂದರೆ ನೈಟೇ ನೀವು ತುರಿದು ಇಟ್ಕೋಬೋದು. ತರಕಾರಿ ಎಲ್ಲ ನೈಟ್ ತುರಿದು ಒಂದು ಬಾಕ್ಸಲ್ಲಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಬೆಳಗ್ಗೆ ಬೇಗ ಮಾಡ್ಕೊಳ್ಳೋಕ್ಕಾಗತ್ತೆ. ಇದೇ ರೀತಿ ಪಡ್ಡು ಕೂಡ ನೀವು ಮಾಡ್ಕೋಬೋದು, ದೋಸೆನೂ ಮಾಡೋಕ್ಕಾಗುತ್ತೆ. ನಾನಿಲ್ಲಿ ತಾಲಿಪಟ್ಟು ನಮ್ಮ ಮನೇಲಿ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ತಾಲಿಪಟ್ಟೆ ಮಾಡ್ತಾ ಇರೋದು. ಚೆನ್ನಾಗಿ ಅದು ಒಂದು ಪ ತಾಲಿಪಟ್ಟು ಮಾಡೋ ಅದಕ್ಕೆ ಹಿಟ್ಟನ್ನ ಕಲಸಿಟ್ಕೊಂಡು ಒಂದು ಹತ್ತು ಹದಿನೈದು ನಾನು ಇಲ್ಲಿ ಮೆಣಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಜಜ್ಕೊಂಡ್ಬಿಡ್ತೀನಿ. ಹಿಟ್ಟಿಗೆ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಮೆಣಸಿನ್ಕಾಯಿಗೆ ಹಾಕಲೇಬೇಕು. ಮೆಣಸಿನ್ಕಾಯಿ ಉಪ್ಪು ಹಾಕಿಲ್ಲ ಅಂದರೆ ಮೆಣಸಿನ್ಕಾಯಿ ಕುಟ್ಟಿರೋದೆಲ್ಲ ಬ್ಲ್ಯಾಕ್ ಕಲರ್ ಆಗಿಬಿಡುತ್ತೆ. ಉಪ್ಪು ಹಾಕಿದ್ರೆ ಚೆನ್ನಾಗಿ ಗ್ರೀನಾಗೆ ಉಳ್ಕೊಳ್ಳುತ್ತೆ, ಬೇಗ ಕೂಡ ಸಣ್ಣ ಆಗುತ್ತೆ ಮೆಣಸಿನ್ಕಾಯಿ ಕುಟ್ಟೋದ್ರಿಂದ.
ಕೆಳಗಡೆ ಬಟ್ಟೆ ಇಟ್ಕೊಂಡು ಕುಟ್ಕೋತಾ ಇದ್ದೀನಿ, ಇಲ್ಲಾಂದರೆ ಗ್ಯಾಸ್ ಕಟ್ಟಿ ಎಲ್ಲ ಸೌಂಡು ತುಂಬ ಬರುತ್ತೆ, ಆಮೇಲೆ ಒಡೆದೋಗ್ಬಿಡೋ ಥರ ಆಗುತ್ತೆ. ಅದಕ್ಕೆ ಬಟ್ಟೆ ಇಟ್ಕೊಂಡ್ರೆ ಆ ಥರ ಏನಾಗಲ್ಲ. ಈ ರೀತಿ ಇದನ್ನು ಸಣ್ಣಗೆ ನಾನಿಲ್ಲಿ ಕುಟ್ಕೊಳ್ತೀನಿ. ಹಾಗೆ ತವನ ಕಾಯಕ್ಕೆ ಇಟ್ಟಿದ್ದೀನಿ. ತುಂಬ ಅರ್ಜೆಂಟು, ಯಾಕಂದರೆ ಏಳು ಗಂಟೆ ಅಷ್ಟರಲ್ಲಿ ಏಳುವರೆ ಅಷ್ಟರಲ್ಲಿ ಎಲ್ಲ ಪೂರ್ತಿ ರೆಡಿ ಆಗಿಬಿಡ್ಬೇಕೀಗ. ಅದಕ್ಕೋಸ್ಕರ ಬೇಗ ಬೇಗನೆ ಮಾಡ್ತಾಯಿದ್ದೀನಿ. ಅದನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾವು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆದಮೇಲೆ ಸ್ವಲ್ಪ ನಾವು ಈರುಳ್ಳಿಗೆ ಎಣ್ಣೆ ಹಚ್ಬಿಟ್ಟು ಈ ರೀತಿ ತವಕನ ಚೆನ್ನಾಗಿ ಸವರ್ಬಿಟ್ಟು ನಾವು ಇದನ್ನು ಇಲ್ಲಿ ಹಾಕ್ಕೋಬೇಕು. ನೋಡಿ, ಈ ರೀತಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳಿ, ಪರವಾಗಿಲ್ಲ, ತುಂಬ ದೊಡ್ಡದಾಗೇನು ಮಾಡ್ಕೊಳ್ಬೇಕಂತೇನಿಲ್ಲ. ಚಿಕ್ಕ ಚಿಕ್ಕ ಮಾಡಿಕೊಂಡ್ರೆ ಮಕ್ಕಳಿಗೆ ಕೂಡ ಇಷ್ಟ ಆಗುತ್ತೆ, ಹಾಗೆ ನಮ್ಗೆ ಕೂಡ ಬೇಗ ಬೇಗ ಮಾಡ್ಕೊಳ್ಳೋಕ್ಕೂ ಆಗುತ್ತೆ. ಈ ರೀತಿ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಮೇಲೆ ಮುಚ್ಚಿಬಿಡ್ಬೇಕು, ಒಂದು ಎರಡು ನಿಮಿಷ ಮೇಲೆ ಮುಚ್ಚಿದ್ರೆ ಸಾಕು, ಚೆನ್ನಾಗೇ ಬೆಂದ್ಬಿಡುತ್ತೆ ಅದು. ನೀವು ಹೀಗೆ ನೈಟು ಡಿನ್ನರ್ಗಾದರೂ ಮಾಡ್ಕೊಳ್ಳಿ, ಮಕ್ಕಳಿಗಂತೂ ತುಂಬ ಒಳ್ಳೆಯದಿದೆ ಆರೋಗ್ಯಕ್ಕೆ. ಹಾಗಾಗಿ ನಾನು ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ನಾನು ಡೈಲಿ ಒಂದೊಂದು ರೀತಿ ಮಾಡ್ತಾನೆ ಇರ್ತೀನಿ, ಆದರೆ ಜಾಸ್ತಿ ರೆಸಿಪಿಗಳು ಹಾಕ್ತಾ ಇರ್ತೀನಲ್ವ, ಹಾಗಾಗಿ ಇದರಲ್ಲಿ ಅಪ್ಲೋಡ್ ಮಾಡಲ್ಲ ಅಷ್ಟೇ. ರೆಸಿಪಿ ಎಲ್ಲ ಈ ಬೆಳಗಿನ ಬ್ರೇಕ್ಫಾಸ್ಟ್ ರೆಸಿಪಿ ಆಗಲಿ ಮತ್ತು ಉತ್ತರ ಕರ್ನಾಟಕ ಅಡುಗೆ ಆಗಲಿ ಎಲ್ಲ ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಹಾಗೆ ಆ ಕಡೆ ಟೀ ಇಟ್ಟಿದ್ದೆ, ಅವರಪ್ಪರಿಗೂ ಕೂಡ ಟೀ ಬೇಕಾಗಿತ್ತು. ನಮ್ಮ ಮನೆಯವರು ಬೆಳಗ್ಗೆ ಎದ್ದ ತಕ್ಷಣ ಟೀ ಬೇಕು ಅವರಿಗೆ. ಡೈಲಿ ಆದರೆ ಬೇಗ ಸ್ನಾನ ಮಾಡಿಕೊಂಡು ಮಾಡ್ತಿದ್ದೆ. ಇವತ್ತು ಸ್ನಾನ ಮಾಡ್ಕೊಂಡು ಬರೋವರೆಗೂ ಅವ್ರು ವೆಯ್ಟ್ ಮಾಡಲ್ಲ, ಯಾಕಂದರೆ ಟೀ ಕುಡ್ದಿಲ್ಲ ಅಂದರೆ ಸಮಾಧಾನ ಆಗೋಲ್ಲ. ಟೀ ಇಲ್ಲ ಅಂದರೆ ನಮ್ಮ ಮನೇಲಿ ಜಗಳನೇ, ಮೊದಲು ಚಹಾ ಆಗಬೇಕು. ಅದಕ್ಕಂತ ಹೇಳ್ಬಿಟ್ಟು ಏನು ಮಾಡ್ದೆ, ಆ ಕಡೆ ಚಹಾ ಇಟ್ಟು ಈ ಕಡೆ ಬಾಕಿ ಹಾಗೆ ತಾಲಿಪಟ್ಟಣ ಹಾಕ್ಕೊಟ್ಟು, ಮೊಸರಿತ್ತು ಚೆನ್ನಾಗಿರ್ತಿತ್ತು ಅಂತ ಹೇಳಿದ್ಲ ಬಗ್ಗೆ. ಹೌದು ಇರ್ತಿತ್ತು, ಆದ್ರೆ ಮೊಸರಿಲ್ಲವ ಹಂಗೆ ತಿನ್ನಂತೇಳಿ. ಯಾಕಂದರೆ ಮುಂಜಾನೆ ಅಷ್ಟು ಆಕಿಗೆ ಲೇಟ್ನ ಆಗ್ತದೆ, ಮತ್ತು ನನಗೆ ಅದು ಬೇಕು ಇದು ಬೇಕು ಅಂದ್ರೆ ಜಲ್ದಿ ಆಗೋದಿಲ್ಲ. ಮನೆ ಫ್ರಿಜ್ ಇಲ್ಲ ಎಲ್ಲ ತೊಗೊಂಬಂದು ಇಟ್ಕೊಳಕ್ಕೆ. ಹಾಗಾಗಿ ಇದ್ದಟ್ರಾಗ ತಿನ್ನವ ಅಂತ ಹೇಳ್ಬಿಟ್ಟು ಆಕೆ ಕೊಟ್ಟೆ, ಆಕೆ ತಿನ್ನಾಕತ್ತಿದ್ಲು. ಹಾಗೆ ನಾನು ಅದನ್ನು ಇನ್ನೊಂದು ತಾಲಿಪಟ್ಟು ಹಾಕಿ ಈ ಕಡೆ ಹಾಲು ಕಾಯ್ಸೋಕೆ ಇಟ್ಬಿಡೋಣ, ಹಾಗೆ ಮಾಡೋ ಕೈಲಿ ಎಲ್ಲ ಕೆಲಸನ ಬೇಗ ಬೇಗ ಮಾಡ್ಕೊಂಬಿಡೋಣ ಅಂತ ಚಹಾ ಕುದಿಯಕತ್ತೈತಿ. ಅಲ್ಲಿವರೆಗೂ ಹಾಲನ್ನ ಹರಿದು ಹಾಕ್ಕೊಂಡು ಹಾಗೆ ತಾಲಿಪಟ್ಟನು ರೆಡಿ ಆಗ್ತಾಯಿದೆ. ಬೆಳಗಿನ ಕೆಲಸ ಹೆಣ್ಮಕ್ಳಿಗೆ ಹೀಗೆ ಮಾಡೋ ಟೈಮಲ್ಲಿ ಬೇಗ ಬೇಗ ಮಾಡ್ಕೊಂಬಿಟ್ರೆ ಟೈಮ್ ಸೇವ್ ಆಗುತ್ತೆ ನಮಗೂ ಕೂಡ. ಒಂದೊಂದು ಒಂದೊಂದು ಮಾಡಿಕೊಂಡ್ರೆ ಆಗೋದೇ ಇಲ್ಲ. ಹಾಗಾಗಿ ಎಲ್ಲನೂ ಒಂದೇ ಒಟ್ಟಿಗೆ ರೆಡಿ ಮಾಡ್ಕೊಂಬಿಡೋಣ, ಮುಂದಕ್ಕೆ ಫ್ರೀ ಆಗುತ್ತೆ. ಇನ್ನೂ ಕೆಲಸಗಳಿತ್ತು, ಬ್ಲೌಸ್ ಎಲ್ಲ ಹೊಲಿಯೋಕ್ಕಿದೆ. ಇವಾಗ ಇದೆಲ್ಲ ಮಾಡ್ಕೊಂಬಿಟ್ರೆ ಮತ್ತು ಮಧ್ಯಾಹ್ನಕ್ಕೆ ಏನು ನಾನು ಮೂರುವರೆಗೆ ಅಡುಗೆ ಮಾಡೋದು, ಆವಾಗ ನೋಡ್ಕೊಳ್ಳೋಣ ಅಂತ ಫಸ್ಟು ನಾಷ್ಟ ಮಾತ್ರ ಮಾಡಿ ಕೊಟ್ಟೆ ಅವ್ರಿಗೆ. ಚಹಾ ಕೇಳಿದರು, ಇವರಿಗೆಲ್ಲ ಚಹಾ ರೆಡಿ ಮಾಡ್ತಾಯಿದ್ದೀನಿ. ಚಹಾ ರೆಡಿ ಮಾಡಿಕೊಟ್ಟು ನಾನಿವಾಗ ಕುಡಿಯಲ್ಲ, ನಂದು ಸ್ನಾನ ಆದಮೇಲೆ ಚಹಾಗೆ ಎಲ್ಲ ಕುಡಿಯೋದು, ಅಲ್ಲಿವರೆಗೂ ಕುಡಿಯಲ್ಲ. ಹಾಗೆ ಹಾಲು ಕಾಯ್ಸೋಕೆ ಇಟ್ಬಿಟ್ಟು ಹಾಲು ಕಾಯ್ತಾ ಇರುತ್ತೆ. ನಾವು ಸ್ವಲ್ಪ ಅವ್ರಿಗೆ ಟೀ ಕೊಟ್ಬಿಟ್ಟು ಈ ದೋಸೆನ ಒಂದು ತೆಗೆದು ಬಾಗಿನ ಕೊಡೋಣ ಅಂತ. ದೋಸೆನಂತ ಬರುತ್ತೆ ಪಟ್ ಸಾರಿ ತಾಲಿಪಟ್ಟು. ಆಮೇಲೆ ಬೆಲ್ಲನ ಖಾಲಿಯಾಗಿತ್ತು ಒಡೆದಿಟ್ಟಿರೋದು. ಚಾಕ್ ಬೆಲ್ಲನೇ ಹಾಕಿ ಚಹಾ ಬ ಏನು ಎಂತ ಬೆಲ್ಲದ ಚಾನೇ ಮಾಡೋದು, ಅಯ್ಯೋ ಮರ್ತೋಗ್ತಿದೆ ನೋಡಿ ನನಗೆ. ಬೆಲ್ಲದ ಚಾನೇ ಮಾಡ್ತೀನಿ ನಾನು ಯಾವಾಗಲೂ.
ಸಕ್ಕರೆ ಚಹಾ ಮಾಡೋದು ಬಿಟ್ಟೇ ಬಿಟ್ಟಿದ್ದೀನಿ. ಪಿತ್ತ ಜಾಸ್ತಿ ಆಗಕತ್ತೈತ್ರ, ಅದಕ್ಕೆ ತಲೆ ನುಸ್ಸೋದು, ಅದು ಪಿತ್ತಾಗೋದು, ವಾಮಿಟ್ ಆಗೋದು ಆಗಕತ್ತೈತಿ. ಹಾಗಾಗಿ ಬೆಲ್ಲನೇ ಯೂಸ್ ಮಾಡಕತ್ತೀವಿ. ತಿನ್ನು ಭಾಗ್ಯ ಅಂದ್ರೆ ಬ್ಲಾ ಗ್ಲಾಸ್ನ ಬಾಯಲ್ಲಿ ಹಿಡ್ಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದೆ. ಹಾಗೆ ಟೈಮ್ ಆಗುತ್ತೆ ಅಂತ ಸ್ವಲ್ಪ ಟೈಮ್ ಆದರೆ ನನಗೆ ಬೈತಾಳೆ. ಅದಕ್ಕೆ ನಾನು ಬೈತಾಯಿದ್ದೆ, ಇವಾಗ ಟಿ ವಿ ನೋಡ್ಕೊತ ಕೂತ್ಕೊಂಡಿದ್ದೀಯಾ, ಆಮೇಲೆ ನನಗೆ ಬೈತೀಯ ಅಂತ ನಾನು ಕೇಳ್ತಾಯಿದ್ದೆ. ಅಮ್ಮ ನನಗೆ ಹೊಟ್ಟೆ ತುಂಬ ಊಟ ಐತೆ, ನಾನು ತಿನ್ನೋಕ್ಕಾಗ್ತಾಯಿಲ್ಲ ಅಂತ ಅವಳು. ಹಂಗೂ ಮಾಡಿ ಎರಡು ತಿನ್ನಿಸಿದೆ, ಒಂದು ಅವಳು ತಿಂದಳು, ಒಂದು ನಾನೇ ತಿನ್ನಿಸಿದೆ. ತಿನ್ನಿಸಿ ಇದನ್ನೆಲ್ಲ ರೆಡಿ ಮಾಡಿ ಎತ್ತಿಟ್ಬಿಟ್ಟೆ. ಇದನ್ನೆಲ್ಲ ಎತ್ತಿಟ್ಟು ಇನ್ನು ಅವಳು ತಲೆ ಬಾಚಿಬಿಟ್ಟು ರೆಡಿ ಮಾಡಿ ಕಳಿಸ್ಬೇಕು. ಸ್ನಾನ ಎಲ್ಲ ಆಗಿದೆ, ತವ ಬಿಸಿ ಇದೆ, ನೋಡೇ ಇಲ್ಲ ನಾನು, ಹಾಗೆ ಕೈ ಇಟ್ಬಿಟ್ಟು ಕೈ ಬೇರೆ ಸುಟ್ಟೋಯ್ತು. ಅವಸರಲ್ಲಿ ಏನೇನು ಮಾಡ್ತೀವೋ ಗೊತ್ತಾಗಲ್ಲ ಹೆಣ್ಮಕ್ಳು. ಇವಾಗೆಲ್ಲ ಇದಾಯಿತು. ಇದಾದಮೇಲೆ ನಾನಿಲ್ಲಿ ತ ಭಾಗ್ಯನಿಗೆ ತಲೆ ಬಾಚಿಬಿಡೋಣ ಅಂತ, ಮಿಕ್ಕಿರೋ ಕೆಲಸ ಆಮೇಲೆ ನೋಡ್ಕೊಳ್ಳೋಣ. ಫಸ್ಟ್ ಅವಳಿಗೆ ಕಳ್ಸೋವರೆಗೂ ಸಮಾಧಾನ ಆಗಲ್ಲ, ಅವಳು ಕೈಯ ಕೈಯ ಅಂತ ಇರ್ತಾಳೆ, ನನಗೆ ಸುಮ್ ಸ್ವಲ್ಪನೂ ಸಮಾಧಾನ ಇರಲ್ಲ. ಅಕ್ಕಿ ಹಿಟ್ಟಿದು, ಅಕ್ಕಿ ಹಿಟ್ಟು ಒಂದೇ ಸತಿ ಒಂದು ಐದು ಕೆ ಜಿ ಹಿಟ್ಟನ್ನ ರೆಡಿ ಮಾಡಿಸಿದ್ದೆ. ಅದು ಬೇಕೇ ಬೇಕು ನಮಗೆ, ಅಕ್ಕಿ ಹಿಟ್ಟು ಯಾವತ್ತಾದರೂ ಯೂಸ್ ಆಗುತ್ತೆ ಅಂತ ರೆಡಿ ಮಾಡಿಸಿ ಇಟ್ಟಿರ್ತೀನಿ. ಇವಾಗ ಭಾಗ್ಯನಿಗೆ ತಲೆ ಬಾಚಿ ಅವಳಿಗೆ ರೆಡಿ ಮಾಡಿ ಕಳಿಸ್ತೀನಿ. ಆಮೇಲೆ ನಾನು ಸ್ನಾನ ಮಾಡೋಕ್ಕಿದೆ, ಇನ್ನೂ ಇಲ್ಲ ಐರನ್ ಮಾಡೋಕ್ಕಿದೆ, ಬಟ್ಟೆ ಎಲ್ಲ ಇಟ್ಟಿದ್ದಾರೆ ನೋಡಿ. ನಾನು ಮಾಡಲ್ಲ ಐರನ್ನು, ಅವರೇ ಮಾಡ್ಕೋತಾರೆ ಅವ್ರವ್ರ ಬಟ್ಟೆನ, ನಾನೇನೋ ಮಾಡೋಕ್ಕೋಗಲ್ಲ. ನಾನು ಅದು ಭಾಗ್ಯನಿಗೆ ಹೇಳ್ತಾಯಿದ್ದೆ, ನೀನು ಒಂದು ಸ್ವಲ್ಪ ಕಲ್ತ್ಕೊಳ್ಳಮ್ಮ ಹಾಗೆ ತಲೆ ಬಾಚ್ಕೊಳ್ಳೋದು ಅಂತ. ಅಯ್ಯೋ ನನಗೆ ಸದ್ದು ಬಾಚಿ ಕಳಿಸ್ರಿ, ನಾನು ಫ್ರೀ ಇರೋ ಟೈಮಲ್ಲಿ ನೋಡ್ತೀನಿ ಅಂತ ಅವಳು. ಯಾಕಂದರೆ ಅವಳು ಟೈಮ್ ಆಗುತ್ತೆ ಅಂತ, ಅಲ್ಲಿ ಡಾನ್ಸಿಗೆ ಟೈಮ್ ಆಗುತ್ತೆ, ಹತ್ತು ಗಂಟೆವರೆಗೂ ಡಾನ್ಸ್ ಇರುತ್ತೆ. ಅದರಲ್ಲಿ ತುಂಬ ಸುಸ್ತಾಗಿ ಬರ್ತಾಯಿದ್ದಾಳೆ, ತಿನ್ನೋದು ಕಮ್ಮಿ, ಅಲ್ಲಿ ಸ್ಕೂಲಲ್ಲಿ ಡಾನ್ಸು ಮತ್ತು ಓಡಾಟ ಜಾಸ್ತಿ ಆಗ್ತಾಯಿದ್ದೇನೋ, ಸ್ವಲ್ಪ ಸಣ್ಣನೂ ಆಗಿದ್ಲು ತುಂಬ, ಮತ್ತು ಬ್ಲ್ಯಾಕ್ ಆಗ್ತಾಯಿದ್ದಾಳೆ. ಅಲ್ಲಿ ಬಿಸಿಲಲ್ಲೆಲ್ಲ ಡಾನ್ಸ್ ಮಾಡ್ತಾಯಿದ್ದಾರೇನೋ, ಸ್ವಲ್ಪ ಬ್ಲ್ಯಾಕ್ ಆಗಿದ್ದಾಳೆ ಅಷ್ಟು. ಅವಳಿಗೆಲ್ಲ ತಲೆ ಬಾಚಿ ರೆಡಿ ಮಾಡಿ ಕಳಿಸಿದೆ, ಅವಳು ಹೋದ್ಲು. ಭಾಗ್ಯ ಹೋದಾದಮೇಲೆ ನಾನು ಸ್ನಾನ ಮಾಡಿಕೊಂಡು ಬಂದೆ. ದೇವರಿಗೆಲ್ಲ ಕೈ ಮುಗಿದು ಅವಳು ಪೂಜೆ ಪೂಜೆ ಮಾಡಿ ಹೋಗಿದ್ಲು ಭಾಗ್ಯ. ಹೂವು ಇಟ್ಟಿದ್ಲು, ನೀನೇ ಇಡಮ್ಮ ನನಗಲ್ಲಿ ಕೈ ನಿಲ್ಕಲ್ಲ ಅಂತ. ನಾನು ಹೂವು ಇಟ್ಬಿಟ್ಟೆ, ಅವಳು ಪೂಜೆ ಮಾಡಿ ಹೋಗ್ಬಿಟ್ಟಿದ್ಲು. ನಾನು ಏನು ಮಾಡಿದೆ, ಬಂದು ಸ್ವಲ್ಪ ಇದು ಒಂದು ಕ್ರೀಮನ್ನ ಯೂಸ್ ಮಾಡ್ತೀನಿ ನಾನು, ಯಾವ ಕ್ರೀಮು ಆಗಲಿ ಪೌಡ್ರಾಗಲಿ ಯಾವುದು ಹಚ್ಕೊಳ್ಳಲ್ಲ. ಇದು ಒಂದು, ಇದ್ರ ಹೆಸರು ಹೆಸರು ಕೂಡ ನನಗೆ ಹೇಳೋಕ್ಕೆ ಬರಲ್ಲ, ಹೆಸರು ಏನಂತ ನಾನು ತೋರಿಸ್ತಾ ಇದ್ದೀನಿ. ಇನ್ನು ಡರ್ಮಾಕೋರ ಏನೋ ಹೇಳ್ತಾರೆ, ಗೊತ್ತಿಲ್ಲ, ಒಂದು ಹೇಳೋಕ್ಕೋಗಿ ಇನ್ನೊಂದು ಹೇಳ್ಬಿಡ್ತೀನಿ ನಾನು. ಅದಕ್ಕೆ ಅದನ್ನು ಒಂದು ನಾನು ಅದು ಒಂದೇ ನನ್ನ ಮುಖಕ್ಕೆ ಸೆಟ್ಟಾಗಿರೋದು ಸ್ಕಿನ್ಗೆ. ಏನು ಹಚ್ಕೊಂಡ್ರು ಗುಳ್ಳೆ ಬರ್ತಾನೆ ಇರ್ತವೆ, ಹಾಗಾಗಿ ಯಾವುದೂ ಯೂಸ್ ಮಾಡಲ್ಲ. ಇದು ಒಂದೇ ಬೆಳಗ್ಗೆ ಸ್ನಾನ ಮಾಡಿದ್ಮೇಲೆ ಅದು ಒಂದು ಕ್ರೀಮ್ ಮಾತ್ರ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಅದು, ಎಲ್ಲ ಸ್ಕಿನ್ಗೂ, ಆಯಿಲ್ ಸ್ಕಿನ್ ಆಗಲಿ ಡ್ರೈ ಸ್ಕಿನ್ನು ಈ ಥರ ಏನೇನೋ ಹೇಳ್ತಾರಲ್ಲ, ಅದಕ್ಕೆಲ್ಲದಕ್ಕೂ ಇದು ಒಂದು ಕ್ರೀಮು ಕರೆಕ್ಟಾಗಿ ಸೂಟ್ ಆಗುತ್ತೆ. ನನಗೆ ಯಾವ್ದು ಹಾಕಿದ್ರೂ ಆಗಿ ಬರಲ್ಲ. ಒಂದು ಖಾಲಿ ಪೌಡ್ರ್ ಹಾಕಿದ್ರೆ ಆಗಲ್ಲ, ಒಂದು ಈಬತ್ತಿ ಹಚ್ಕೋ ಪಿಂಪಲ್ಸ್ ಆಗಲ್ಲ ಅಂತ ಹೇಳಿದ್ರು. ಅದು ಈಬತ್ತಿ ಹಚ್ಕೊಂಡ್ರೂ ಬಿಟ್ಟಿಲ್ಲ, ಆಗ್ತಾಯಿತ್ತು. ಅದು ಇದು ಯೂಸ್ ಮಾಡಿದ್ಮೇಲೆ ಪಿಂಪಲ್ಸ್ ಕಮ್ಮಿ ಆಗಿದೆ. ಆದ್ರೆ ಅದ್ರ ಕಲೆಗಳಿದ್ದಾವೆ.
ಅದ್ರ ಕಲೆನೇ ಬಂಗ್ ಥರ ಆಗಿಬಿಟ್ಟಿದೆ ನನಗೆ ಅದು ಕಲೆ ಎಲ್ಲ. ಫಸ್ಟು ಪಿಂಪಲ್ಸ್ ಆಗಿತ್ತು, ಅದ್ರ ಕಲೆನೇ ಬಂಗ್ ಥರ ಹರಡಿಬಿಟ್ಟಿದೆ ಅದು. ಸ್ವಲ್ಪ ಪರವಾಗಿಲ್ಲ ಇವಾಗ ಮುಂಚೆಗಿಂತ. ಇದು ಒಂದು ನನಗೆ ದಿನ ಎರಡು ಟೈಮ್ ಇರಲೇಬೇಕು ಹಣೆ ಮೇಲೆ, ಇಲ್ಲಾಂದ್ರೆ ಆಗಲ್ಲ. ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಮತ್ತು ಸಾಯಂಕಾಲ ಮುಖ ತೊಳೆದ ತಕ್ಷಣ ವಿಭೂತಿ ಮತ್ತು ಇದು ಕುಂಕುಮ, ಅರಿಶಿನ ಮೂರನ್ನು ನಾನು ಇಟ್ಕೋತೀನಿ. ಅದು ರೂಢಿ ಆಗಿಬಿಟ್ಟಿದೆ. ಅದು ಹಚ್ಕೊಂಡಿಲ್ಲ ಅಂದರೆ ನನಗೆ ಏನು ಕೆಲಸ ಮಾಡೋಕ್ಕೂ ಮನಸ್ಸಿರಲ್ಲ, ಸಮಾಧಾನವೂ ಆಗಲ್ಲ. ತುಂಬ ಮೇಲೆ ಐತಲ್ವ, ಕೆಳಗಡೆ ಇಟ್ಕೊಳ್ಳೋಣ ಅಂತ. ಹಾಂ, ಇವಾಗ ಸರಿ ಹೋಯ್ತು, ಇವಾಗ ಕರೆಕ್ಟಾಗಿ ಆಯಿತು. ಇನ್ನು ಮುಂದೆ ಕೆಲಸ ಏನು ಅಂತ ನೋಡೋಣಂತ ಬರ್ರಿ, ಏನೇನು ಕೆಲಸ ಆಗುತ್ತೆ ಅಂತ. ಆದರೆ ಈ ಬಂಗು ಹೋಗ್ತಾಯಿಲ್ಲ, ಪರವಾಗಿಲ್ಲ, ಅದಿರಲಿ, ಅದೇನು ಮಾಡೋಕ್ಕಾಗಲ್ಲ, ಅದು ಹೋಗೋದಿಲ್ಲ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಹಾಗೆ ಇರಲಿ ಅದು. ಅದರ ಟೈಮ್ ಬಂದಾಗ ಅದು ಅದು ಹೋಗ್ಬಿಡುತ್ತೆ ಹಾಗೆ. ಇವಾಗ ಇಲ್ಲಿ ನಾನು ಚಹಾ ಇಟ್ಟಿದ್ನಲ್ಲ, ಚಹಾ ಬಿಸಿ ಮಾಡೋಕೆ ಇಟ್ಟಿದ್ದೆ. ನಾನು ಚಹಾ ಕುಡ್ದಿರಲಿಲ್ಲ, ಇವಾಗ ಚಹಾ ಕುಡಿಯೋಣ ಅಂತ ಚಹಾ ಬಿಸಿ ಮಾಡ್ಕೊಂಡೀನಿ. ಚಹಾ ಬಿಸಿ ಮಾಡಿಕೊಂಡು ಅವ್ರಿಗೆ ಮತ್ತೆ ನಾನು ನಾಷ್ಟ ಮಾಡಿ ಕೊಡ್ತೀನಿ. ಹಿಟ್ಟು ಎತ್ತಿಟ್ಟಿದ್ನಲ್ಲ ಅದನ್ನೇ ತಾಲಿಪಟ್ಟು ಹಾಕಿ ಕೊಡ್ತೀನಿ ನಮ್ಮ ಮನೆಯವ್ರಿಗೂ. ಅವ್ರು ಇನ್ನೂ ತಿಂದಿರಲಿಲ್ಲ, ಬಾಗ್ಯನ್ಗೆ ಹೋಗಿ ಬಿಟ್ಟು ಬಂದರು. ನಂದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದಲ್ಲ, ಇನ್ನು ನಾನು ಚಹಾ ಸೋಸ್ಕೊಂಡು ಅವರಿಗೆ ತಾಲಿಪಟ್ಟು ಹಾಕಿ ಕೊಡ್ತೀನಿ. ತಾಲಿಪಟ್ಟು ರೆಡಿ ಮಾಡಿ ಕೊಟ್ಬಿಟ್ರೆ ಅದೊಂದು ಕೆಲಸ ಮುಗಿಯುತ್ತೆ. ನಡೀತಾ ಇದೆ ಹಾಗೆ ಏನೇನೋ ಪಾಪು ಬಂದಿತ್ತು, ಅದ್ರ ಜೊತೆ ಮಾತಾಡಿಕೊಂಡು ನಕ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೆ. ಅವನಿಗೂ ತೋರಿಸ್ತೀನಿ ರೀ ಅವನೇನು ಮಾಡ್ತಾಯಿದ್ದಾನೆ ಅಂತ. ಅವನಿಗೆ ಸಮಾಧಾನ ಇಲ್ಲ, ಬರಬೇಕು ಒಳಗಡೆ, ಏನೋ ಒಂದು ಮಾಡಬೇಕು ಅಂತ. ಅವರಮ್ಮ ಬಿಡ್ತಾಯಿಲ್ಲ, ನೆಲ ಎಲ್ಲ ತಣ್ಣಗಿದೆ ಬೇಡ ಅಂತ ಹೇಳ್ತಾಯಿದ್ರು. ಅಲ್ಲೇ ಇಟ್ಕೊಂಡು ಕೂತ್ಕೊಂಡಿದ್ರು. ಇವಾಗ ತಾಲಿಪಟ್ಟು ರೆಡಿ ಇದೆಯಲ್ಲ, ಅದನ್ನು ಹಾಕಿ ಕೊಡ್ತಾಯಿದ್ದೀನಿ. ಅದ್ರ ಜೊತೆಗೆ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಮೊಸರಿಲ್ಲ, ಮೊಸರು ಇರಬೇಕು, ಮೊಸರಿಲ್ಲ ಅಂತ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಯಾಕಂದರೆ ಅದಕ್ಕೆ ಚಟ್ನಿ ಗಿಟ್ನಿ ಏನು ಬೇಕಾಗಲ್ಲ, ಅದರಲ್ಲೇ ಎಲ್ಲ ಉಪ್ಪು ಖಾರ ಹಾಕಿರ್ತೀವಲ್ವ, ಹಾಗಾಗಿ ನಾನು ಚಟ್ನಿ ರೆಡಿ ಮಾಡಿಲ್ಲ, ಉಪ್ಪಿನಕಾಯಿ ಮಾತ್ರ ಹಾಕಿದ್ದು. ಉಪ್ಪಿನಕಾಯಿ ಹಾಕಿ ಕೊಟ್ಟೆ. ಅದನ್ನು ಅವ್ರಿಗೆ ಕೊಟ್ಬಿಟ್ಟು ನಾನು ಟೀನ ಸೋಸ್ಕೊಂಡು ಕುಡಿಯಬೇಕು ಅಂತ. ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ಬೇಕು ಹೆಣ್ಮಕ್ಳಿಗೆ, ಇಲ್ಲ ಕೆಲಸ ಅದು ಮುಗಿಯೋದೇ ಇಲ್ಲ ಬಿಡಿ ಸಾಯಂಕಾಲ ಗಂಟ. ಇವಾಗ ನೋಡಿ ಇಷ್ಟ ಆದಮೇಲೆ ಏನೊಂದು ಸ್ವಲ್ಪ ಹೊತ್ತು ಏನಾದರೂ ಒಂದು ಬೇರೆ ಕೆಲಸ ಆಗುತ್ತೆ, ಅದಾದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡು, ಆಮೇಲೆ ಮತ್ತೆ ಪಾತ್ರೆ ತೊಳಿ, ಮತ್ತು ಸಾಯಂಕಾಲ ಕಸ ಗುಡಿಸು, ಅಯ್ಯೋ ಬರೇ ಇದೇ ಕೆಲಸ ಮಾಡಿ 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 ಬೇಜಾರಾಗುತ್ತೆ. ಈ ಹೊರಗಡೆ ಕೆಲ್ಸಕ್ಕೆ ಹೋಗಾಗ ಅಯ್ಯೋ ಹೊರಗಡೆ ಎಷ್ಟಂತ ಕೆಲಸ ಮಾಡೋದು ಅಂತ ಇದ್ದೆ. ಇವಾಗ ಮನೇಲಿದ್ದು ಮನೇಲೂ ಬೇಜಾರು. ಏ ಜೀವಕ್ಕೆ ಅಂದರೆ ಮನುಷ್ಯನ ಜನ್ಮಕ್ಕೆ ಸಮಾಧಾನ ನೆಮ್ಮದಿ ಅನ್ನೋದೇ ಇಲ್ಲ. ಆ ಥರ ಈ ಮನುಷ್ಯನ ಜನ್ಮನೇ.
ನೋಡಿ, ಅವನಿಗೆ ಆಟ ಆಡಿಸ್ತಾ ಇದ್ವಿ. ಅವ್ನು ಇರೋದಕ್ಕೆ ಒಂದು ಮನೆಯಲ್ಲಿ ಟೈಮ್ ಹೆಂಗೆ ಹೋಗ್ತಾಯಿದೆ ಅಂತ ಗೊತ್ತಿಲ್ಲ ನಮಗೂ. ಅವನು ಸ್ವಲ್ಪ ಒಂದು ದಿವಸ ಬಂದಿಲ್ಲ ಅಂದರೆ ಬೇಜಾರಾಗುತ್ತೆ ನಮಗೂ. ಅವ್ನು ಬಂದು ಆಟ ಆಡಿಸ್ಕೊಂಡು ನಮ್ಗೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಅವನ ಜೊತೆ ಎಷ್ಟು ಟೈಮ್ ಪಾಸ್ ಮಾಡ್ತೀವಿ ನಾವು. ಅವ್ನು ಒಂಚೂರೂ ಅಳಲ್ಲ, ಅದೊಂದು ತುಂಬ ಖುಷಿಯಾಗುತ್ತೆ ನನಗೆ. ಒಂದು ಒಂದೊಂದು ಮಕ್ಕಳು ಎಷ್ಟು ಅಳ್ತಾ ಇರ್ತಾರೆ, ಅವರು ಯಾವತ್ತೂ ಅಳಲ್ಲ, ಅವನು ಒಂಚೂರೂ ಅಳಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ.